Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಯುಗಾದಿ ಹಬ್ಬ. ಸೊ ನಮ್ಮ ಮನೇಲೂ ಸಹ ಪೂಜೆ ಎಲ್ಲ ಆಯಿತು. ಹಬ್ಬದ ಅಡುಗೆ ಎಲ್ಲ ರೆಡಿಯಾಗಿದೆ. ಎಲ್ಲ ಕೂತ್ಕೊಂಡು ಊಟ ಮಾಡಬೇಕಷ್ಟೇ. ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಕೆಲಸ ಇತ್ತು ಅದಕ್ಕೆ. ಸೊ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಊಟ ಆದಮೇಲೆ ಏನೆಲ್ಲ ಇದೆ ಅಂತ ತೋರಿಸ್ತೀನಿ, ಸೊ ವಾಚ್ ಮಾಡಿ. ಯಜಮಾನ್ರು ಔಟ್ಫಿಟ್ ನೋಡಿ, ಇದೆಲ್ಲ ನಾನೇ ಸೆಲೆಕ್ಟ್ ಮಾಡಿದ್ದು.
ಯಾವುದು?
ಇದು ಚಡ್ಡಿ. ಜನರಿಗೆ ವಿಶ್ ಮಾಡಿ.
ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you. ಇಲ್ಲಿ ನಮ್ಮ ಅತ್ತೆಯವರಿದ್ದಾರೆ. ಇಲ್ಲಿ TV ಓಡ್ತಿದೆ. ಇಲ್ಲಿ ನೈವೇದ್ಯ ಕಿಟ್ಟಿ ಖಾಲಿ ಮಾಡಾಗಿದೆ. ಸೊ ನೆಕ್ಸ್ಟು ಇವಾಗ ಎಲ್ಲ ಬಾಳೆ ಎಲೆ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿಬಿಟ್ಟು ನೆಕ್ಸ್ಟ್ ಏನು ಅಂತ ನೋಡಬೇಕು. ದೇವಸ್ಥಾನಕ್ಕೆ ಹೋಗಬೇಕು, ಪ್ಲ್ಯಾನ್ ಇದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತೋರಿಸ್ತೀನಿ ಗೈಸ್ ನೆಕ್ಸ್ಟ್ ಏನು ಅಂತ. ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ ಏನು ಮಾಡಬೇಕು ಅಂತ, ನೋಡೋಣ. ಇನ್ನೊಂದ್ಸಲ ಹೇಳನಿ.
ಬನ್ನಿ ಸಬ್ಸ್ಕ್ರೈಬರ್ಸ್, ಊಟ ಮಾಡೋಣ. ಹಬ್ಬದ ಊಟ ರೆಡಿ ಇದೆ.
ಸೊ ಗೈಸ್, ನಮ್ಮನೆ ಹಬ್ಬದ ಊಟ ಹಿಂಗಿದೆ ನೋಡಿ. ಸೇಮ್ ಮದುವೆ ಮನೆ ಊಟ ಥರ ಇದೆ.
ಹಾಯ್ ಮಾಡಕಯ್ಯ.
ಎಲ್ಲ ಬಾಳೆ ಎಲೆಲಿ ಊಟ ಇವತ್ತು. ನೋಡಿ, ಇವರು ಊಟ ಮಾಡ್ತಿದ್ದಾರೆ. ಇಲ್ಲೊಬ್ಳಿದ್ದಾಳೆ. ಇವರು ನಮ್ಮ ಮನೆಗೆ ಅಪರೂಪದ ಅತಿಥಿ.
ಓ, ಅಪರೂಪದ ಮುಳ್ಳಂದಿ ನೀವೇನಿಲ್ಲಿ?
ಚೆನ್ನಾಗಿ ತೋರಿಸ್ತಾ ಇದೀನಿ, ಎತ್ತು ಕತ್ತು ಮೇಲೆ.
ಬೆಳ್ಳು ಕಾಣ್ತಾ ಇದ್ದಿಲ್ಲ.
ಹೌದು, ಪಿಂಕ್ ಕಲರ್ ಕಾಣಿಸ್ತಾ ಇದೆ.
ಇರೋ ಕಲರ್ ಬೆಳ್ಳು ಬೇರೆ.
ಸೊ ಇವಾಗ ಊಟ ಮಾಡ್ಕೊಂಡು
ನನಗೆ ಹೋಗಕ್ ಜಾಗ ಬೇಡವಾ?
ಏನು ಊಟ ಅಂದ್ರೆ ನಮ್ಮ ಮನೇಲಿ ಇವತ್ತು ಒಬ್ಬಟ್ಟು, ಹಪ್ಪಳ, ಮೊಸರನ್ನ, ಬೋಂಡ, ಇದು ಪಲ್ಯ, ಮೊಸರು, ಇದು ಏನಪ್ಪ ಕೋಸಂಬರಿ, ವಡೆ, ಆಮೇಲೆ ಇದು ಕ್ಯಾರೆಟ್ ಕೋಸಂಬರಿ, ಮಾವಿನಕಾಯಿ ಚಿತ್ರಾನ್ನ, ಪಾಯಸ, ಪಲಾವು, ಆಮೇಲೆ ಅನ್ನ, ಸಾಂಬಾರು. ಅಷ್ಟಷ್ಟು ಸಾಕು. ಅಷ್ಟೇನಾ? ಸಾಂಬಾರು, ಅದು ವೈಟ್ ರೈಸು ನೋಡಿ ಇಷ್ಟು.
ಅದು ಬ್ಲ್ಯಾಕ್ ರೈಸ್.
ಇದು ಬ್ಲ್ಯಾಕ್ ರೈಸು, ಇದು ಬ್ರೌನ್ ರೈಸ್.
ಹಾಕಿದೀನಿ ನೋಡಿ.
ಸೊ ಇಷ್ಟು ನಮ್ಮನೆ ಯುಗಾದಿ ಹಬ್ಬದ ಊಟ.
ಕರೆಕ್ಟಾಗಿ ಎಲ್ಲ.
ಇದಾಗಿತ್ತು ನಮ್ಮನೆ ಹಬ್ಬದ ಊಟ, ಅಂದರೆ ಯುಗಾದಿ ಹಬ್ಬದ ಊಟ. ಸೊ ಇನ್ನೂ ಏನೇನೋ ಐಟಮ್ಸ್ ಇತ್ತು, ಬಟ್ ನಾನು ತೋರಿಸಿರ್ಲಿಲ್ಲ. ನಾನು ಗುಲಾಬ್ ಜಾಮೂನ್ ಮಾಡಿದ್ದೆ, ಅದನ್ನು ಕೂಡ ತೋರಿಸಿರ್ಲಿಲ್ಲ. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ನೆಕ್ಸ್ಟ್ ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಹೋದ್ವಿ. ಆದಷ್ಟು ರೀಲ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಬಟ್ ಒಂದು ಎರಡು ಮೂರು ಮಾಡಿದ್ವಿ ಅಷ್ಟೇ.
ಆನಲ್ಲಿದ್ಯಾ? ಹಾರಾಡ್ತೈತಿ.
ಆನಲ್ಲಿ ಇದೆ. ನೀನ್ ಸರಿ ಹೋಗ್ಲಿಲ್ಲ ಹಂಗಲ್ಲ.
ಅದ್ನ ಅದು ಕುತ್ಕೊಳ್ಳೋದ್ ಸರಿ ಹೋಗಲ್ಲ.
ಏನ್ ಗೊತ್ತಾ, ಕೀಬೋರ್ಡ್ ಬೇಕು ಅರ ರೀತೊಂದು
ಒಳಗಡೆ ಇದಾವೆ.
ಇನ್ನೊಂಚೂರು ಮುಂದೆನೆ ಬನ್ನಿ, ಹತ್ರದಿಂದ ಕಾಣಿಸ್.
ಕುತ್ಕೋಬೇಡ ಚಿನ್ನಿ, ಕುತ್ಕೊಳ್ಳೋದ್ ಸರಿ ಹೋಗಲ್ಲ.
ಹ್ಮ್.
ರೆಡಿ?
ಇಡ್ಡ ಇಲ್ಲ.
ಹೆಡ್. ತಡಿ, ಏನ್ ಆಗ್ತೀಯ? ಹೆಡ್ ಟೇಲ ಅಂತನಾ?
ಹೇಳು.
ಟೇಲ್.
ಪಾಯಿಂಟ್ಲೆಸ್. ಇಲ್ಲ, ಹಂಗ ಅನ್ಕೊಂಡೆ ನೀನ್ ಗೆದ್ಕ ಹೋಗಿರ್ತೀಯ.
ಭಾರಿ ಚಿನ್ನಿ, ನಾನು ನಿನ್ ಕಡ್ದೇ ಕಡ್ತೀನಿ.
ಗೈಸ್, ಬೆಟ್ಟಿಂಗ್ ಆಡ್ತಾ ಇರೋದು.
ಲೇ, ಏನ್ ಬೆಟ್ಟಿಂಗ್ ಇಲ್ಲ ಏನಿಲ್ಲ.
5-5 ರೂಪಾಯಿ.
5-5 ರೂಪಾಯಿ ಬೆಟ್ಟಿಂಗ್ ಕಟ್ಕೊಂಡು ಆಡ್ತಾ ಇರೋದು ನಾವೇ ಅನ್ಸುತ್ತೆ.
ಏ, ನಿನ್ ಕಾಯಿ ನಾನು ಯಾಕೆ ಮುಟ್ಲಿ?
ನಾನು 1 ರೂಪಾಯಿ ಹೇಳ್ತಿದ್ದೀನಿ ಗೈಡ್ಸ್ ಇರಾದ್ರೆ.
5 ರೂಪಾಯಿ.
ಅಯ್ಯೋ, ನನ್ನ ಆಟ ನೀವ್ ಆಡ್ತಾ.
ಆರ್ ಹಾಕೊಡ್ತು ಆಡು.
ಅಯ್ಯೋ ಅಯ್ಯೋ, ಕಡಿದು 6 ಗಟ್ಟ ಹಾಕಂದೆ ಎಲ್ಲಿ ತಕ್ಕ ಬಂದಿತ್ತು.
ಅಯ್ಯೋ ಅಡ ಬಾಯ್ಲಿ.
ಓಡು.
ಪ್ರತಿ ಯುಗಾದಿಯಲ್ಲೂ ಮನೆ ಹತ್ರಕ್ಕೆ ಸಿದ್ದೇಶ್ವರ ಸ್ವಾಮಿ ದೇವ್ರು ಬಂದು ಹೋಗುತ್ತೆ. ಅಂದರೆ ಕೆಲವ್ರ ಮನೆಯವ್ರು ಕರೆಸಿರ್ತಾರೆ, ಹಂಗೆ ನಮ್ಮ ರೋಡ್ಗೂ ಬರುತ್ತೆ. ಸೊ ನಾವು ಕೂಡ ಅದಕ್ಕೆ ಹಣ್ಣು ಕಾಯಿ ಎಲ್ಲ ಮಾಡಿಸಿ ಆರತಿ ಮಾಡಿ ಪೂಜೆ ಮಾಡಿದ್ದು. ಸೊ ಇಷ್ಟೇ ಗೈಸ್, ಯುಗಾದಿ ಹಬ್ಬ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನೇ ಕ್ಲಿಕ್ ಮಾಡ್ಕೊಳ್ಳಿ. Thank you so much.